ಮಾಡ್ಲಿಕ್ಕೆ ಆಗತ್ತೆ ನಮ್ಮ ಕೈಯಲ್ಲಿ, ಏನ್ ಸಹಾಯ ಮಾಡಬಹುದು ಅನ್ನೋದನ್ನು ನಾವು ಕಲಿಬೇಕು. ಇವತ್ತಿಗೆ ನಾನು ಆಕ್ಚುಲಿ ನಿಮಗೆ ಕಲಿಸಿಕೊಡ್ಲಿಕ್ಕೆ ಬಂದಿದ್ದು ಅದನ್ನೇ. ಯಾವುದೇ ರೀತಿಯ ಎಮರ್ಜೆನ್ಸಿ ಆದಾಗ ನೀವು ನಾಗರಿಕರಾಗಿದ್ದಾವಾಗ, ನೀವು ಅಥವಾ ನಿಮ್ಮ ಮನೆಯವರು, ನಿಮ್ಮ ಫ್ರೆಂಡ್ಸ್, ದೊಡ್ಡ ಫ್ರೆಂಡ್ಸ್ ಯಾರಾದರೂ ಏನಾದರೂ ಹೆಲ್ಪ್ ಮಾಡ್ಲಿಕ್ಕಾಗತ್ತಾ ಅಂತ ಹೇಳಿ ಹೆಲ್ಪ್ ಮಾಡುವುದನ್ನ ಕಲಿಬೇಕು ಮತ್ತೆ ಹೆಲ್ಪ್ ಮಾಡಬೇಕು. ಆಯ್ತಾ? ಒನ್ ಒನ್ ಟೂ ಕಾಲ್ ಮಾಡಿದ್ರೆ ಜನರಲಿ ಹೆಲ್ಪ್ ಬರ್ತದೆ. ಅದಕ್ಕಿಂತಲೂ ಮೊದಲು ನೀವು ಎಂತ ಮಾಡಬೇಕು ಅಂದ್ರೆ, ನೀವು ನಿಂತಲ್ಲೇ ನೀವು ಬೊಬ್ಬೆ ಹಾಕಬೇಕು, ಬೊಬ್ಬೆ ಹಾಕಬೇಕು, ಹೆಲ್ಪ್ ಹೆಲ್ಪ್ ಅಂತ. ಯಾರು ಬ್ಲೀಡಿಂಗ್ ಅಲ್ಲಿ ಸಾಯ್ತಾ ಇದ್ರೆ ಅಥವಾ ಹಾರ್ಟ್ ಅಟ್ಯಾಕ್ ಆಗಿ ಕೊಲ್ಯಾಪ್ಸ್ ಆಗಿದ್ದಾರೆ, ಅದು ಮನೆಯಲ್ಲಿ ನಿಮ್ಮ ಓಕೆ. ಆಮೇಲೆ ನಿಮ್ಮ ಹತ್ರ ಇರೋದು ಬರೀ ನಾಲ್ಕು ನಿಮಿಷ ಮಾತ್ರ. ನೀವು ಏನೇ ಕೆಲಸವನ್ನು ನೀವು ನಾಲ್ಕು ನಿಮಿಷದಲ್ಲಿ ಮಾಡಲಿಲ್ಲ ಅಂತ ಹೇಳಿದ್ರೆ ಆ ವ್ಯಕ್ತಿ ಮತ್ತೆ ಬದುಕಿಸುವ ಚಾನ್ಸಸ್ ಬಹಳ ಕಡಿಮೆ ಆಗಿರುತ್ತದೆ.
One, two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, twenty-one, twenty-two, twenty-three, twenty-four, twenty-five, twenty-six, twenty-seven, twenty-eight, twenty-nine, thirty.
ಇರಬೇಕು. ಯಾಕೆ? ಯಾಕೆಂದ್ರೆ ಆ ಫಾರಿನ್ ಬಾಡಿ ಹೊರಗೆ ಬಂದದ್ದು ಅದು ಹೊರಗೆ ಹೋಗ್ಬೇಕು, ಮತ್ತೆ ಪುನಃ ಒಳಗೆ ಹೋಗ್ಬಾರ್ದು ಅಲ್ವಾ? ಅದು ಕೆಳಗೆ ಇದ್ರೆ ಗ್ರಾವಿಟೇಷನ್ ಅಲ್ಲಿ ಅದು ಕೆಳಗೆ ಇರುತ್ತೆ, ಅದು ಅಲ್ಲಿಂದ ಬಾಯಿಂದ ಹೊರಗೆ ಬರ್ತದೆ. ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಬೇಸಿಕ್ಲಿ ಹೀಗೆ ಇದ್ರೆ ಮಗು, ಮಗುವನ್ನ ತಲೆ ಕೆಳಗೆ ಇರುವ ಹಾಗೆ ಹೀಗೆ ತೊಡೆ ಮೇಲೆ ಇಟ್ಟುಕೊಂಡು, ಎರಡು ಶೋಲ್ಡರ್ ಬ್ಲೇಡ್ಸ್ ಇದೆಯಾ? ಶೋಲ್ಡರ್ ಬ್ಲೇಡ್ಸ್ ಇರುತ್ತೆ ಎರಡು. ಆ ಶೋಲ್ಡರ್ ಬ್ಲೇಡ್ಸ್ ಮಧ್ಯದಲ್ಲಿ ಕೈಯಿಂದ ಕುಟ್ಟಬೇಕು. ಓಕೆ, ಎಷ್ಟು ಸಲ ಕುಟ್ಟಬೇಕು? ಐದು ಸಲ ಕುಟ್ಟಬೇಕು. ಓಕೆ, ಒಂದ್ ವೇಳೆ ಬರಲಿಲ್ಲ ಅಂತ ಹೇಳಿದ್ರೆ ಕುತ್ತಿಗೆಯನ್ನ ಕೈಯಲ್ಲಿ ಸಪೋರ್ಟ್ ಮಾಡ್ಕೊಂಡಿರ್ಬೇಕು. ಪುನಃ ಕೈಯಲ್ಲಿ ಚೆಸ್ಟ್ ಕಂಪ್ರೆಷನ್ಸ್ ಎರಡು ಕೈಯಲ್ಲ, ಒಂದೇ ಕೈಯಲ್ಲಿ ಕೊಟ್ಟಾಗೆ ಎದೆ ಮೇಲೆ ಕುಟ್ಟಬೇಕು. ಮತ್ತೆ ಇನ್ನೊಂದು ಕೈಯನ್ನ ಹಾಗೆ ತಗೊಂಡೋಗಿ ಅದರ ಮೇಲೆ ಇಟ್ಟು ಪ್ರೆಷರ್ ಒಳಗೆ ಮತ್ತೆ ಮೇಲಕ್ಕೆ ಹಾಕ್ಬೇಕು, right? Inside and up, in and upward, right? ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎರಡು ಬೇರೆ ಇದ್ದಲ್ಲಿ ಹೆಗ್ಗಣ ಇರಬೇಕು.
ಎಮರ್ಜೆನ್ಸಿ ಮೆಡಿಸಿನ್ಸ್ ಬಗ್ಗೆ ಅಂದರೆ ಏನೇನು ಮಾಡಬೇಕು ಅಂತ ಎಲ್ಲ ಡಾಕ್ಟರ್ ಸರ್ ಬಂದೆಲ್ಲ ಹೇಳ್ಕೊಟ್ಟಿದ್ದಾರೆ ನಿಮಗೆ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟನ್ನ ನೀವು ಆ, ರೂಢಿಸ್ಕೋಬೇಕು. ಈ ಭುವನಜ್ಯೋತಿ ಸಂಸ್ಥೆಯ ಪರವಾಗಿ ಹಾಗೂ ಈ ಕ್ಯಾಂಪಿನಲ್ಲಿರುವ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ತೋಟಕ್ಕೆ ಹೋಗು ತಿಮ್ಮ, ತೋಳ ಬಂದಿತ್ತಮ್ಮ. ಕೇಳಿದ್ರೆ ನೀವು ನೋಡಿದ್ದೀರಾ? ಎಸ್, ಮೊನ್ನೆ ಕೊರೋನಾ ಬಂದಾಗ ಕೆಲವರು ಎಷ್ಟು ಕಷಾಯ ಕುಡಿದಿದ್ದಾರೆ ಗೊತ್ತಿಲ್ಲ ಇದ್ರಲ್ಲಿ, ಅಲ್ವಾ? ಹ? ಕ್ಲಾಪ್ ಕ್ಲಾಪ್ ಹೊಡಿಬೇಕು. ಅಚ್ಚಚ್ಚು ಬೆಲ್ಲದಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಿಗೆ ಮರದಲ್ಲಿ ಗುಂಪು ನೋಡು, ಮರದಲ್ಲಿ ಗುಂಪು ನೋಡು. ಯಾ ಬರ್ತದೆ ಗಟ್ಟಿಯನ್ನು ಬಿಸಾಡ್ಬೇಡಿ, ನಿಮ್ಮೊಟ್ಟಿಗೆ ಇಡಿ, ಆಯ್ತಾ? ಸರಿಯಾ? ಈ ಎಲೆಯಲ್ಲಿ ಒಂದು ಸೈಡ್ ದಪ್ಪ ಇದೆ, ಒಂದು ಸೈಡ್ ಸ್ವಲ್ಪ ತೆಳ್ಳಗಿದೆ ನೋಡಿ, ಸರಿಯಾ? ದಪ್ಪದ ಸೈಡಿಂದ ನೀವು ಫೋಲ್ಡ್ ಮಾಡಿ ಶುರು ಮಾಡ್ಬೇಕು ನೋಡಿ. ನಾನು ಹೀಗೆ ಇಟ್ಕೊಳ್ಳಿ, ಹೀಗೆ. ಹಾ, ಕಡ್ಡಿ ತೆಗಿಬೇಕು, ಕಡ್ಡಿ ತೆಗಿಬೇಕು. ಈ ತರ ಸರಿ ಇಟ್ಕೊಳ್ಳಿ, ಸರಿ ಇಟ್ಕೊಳ್ಳಿ. ಓಕೆ. ನಿಮ್ಮ ವಾಚನ್ನು ತೋರಿಸಿ, ತೋರಿಸಿ ನೋಡಿ. ನಿಮ್ಮ ಮುಖ ತೋರ್ಬೇಕು, ವಾಚ್ ಬರಬೇಕು. ನಿಮ್ಮ ಮುಖ ಯಾವ ರೀತಿ ಇಟ್ಕೋಬೋದು, ಅದೇ ಮುಟ್ಟಿ ಟೈಮ್ ಇಡಬೇಕು. ಮತ್ತೆ ದಿವಸಕ್ಕೆ ಬೆಳಿಗ್ಗೆ ಎದ್ದ ಕೂಡಲೇ ನಿಮ್ಮ ಬ್ರಷ್ ಎಲ್ಲ ಹಾಕಿದ್ರೆ ಈ ಒಂದು ಅದೇ ತರ ಇದನ್ನು ಆಗಾಗ ನಮ್ಮ ಆಹಾರದಲ್ಲಿ ಸೇವಿಸ್ತಾ ಇದ್ರೆ ಏನು ನೆನಪಿನ ಶಕ್ತಿ ಕೂಡ ಜಾಸ್ತಿ ಆಗ್ತದೆ. ಇದು ಯಾವತ್ತು ನಮ್ಮ ಇದರಲ್ಲಿ ಡೈಲಿ ಲೈಫ್ ಅಲ್ಲಿ ನಾವು ಯೂಸ್ ಮಾಡ್ತೇವೆ, ಉಪಯೋಗಿಸ್ತೇವೆ. ಕಾಕ ಎಂದಿತು, ಎಲ್ಲೋ ಹೋಗುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈ ಒಂದು ಬೀದಿ ತಪ್ಪಿ ಬಂತು, ಹುಲ್ಲನ್ನೆಲ್ಲ ತಿಂದು ಬಾಲ ಅಲ್ಲಾಡ್ಸ್ಕೊಂಡು ಹೋಯ್ತು. ಆನೆ ಬಂತೊಂದಾನೆ, ಯಾವೂರಾನೆ? ಸಿದ್ದಾಪುರದಾನೆ. ಹಾದಿ ತಪ್ಪಿ ಬಂತು, ಬೀದಿ ತಪ್ಪಿ ಬಂತು. ಹುಬ್ಬಳ್ಳಿ ಮಾಟ ಎಂತ ಚಂದದ ಕೊಡವ, ಎಂತ ಚಂದದ ಕೊಡ. ಆರು ಮಂದಿ ಅಕ್ಕ ತಂಗಿ. ನೀ.